ಹೇ ದೇವ ಕಲ್ಮೇಶ್ವರ, ನನ್ನ ಬಾಳಿನ ಸೀಮಾಂತರದಲ್ಲಿ ಬಡತನದ ಬೇಗೆಯಲ್ಲಿ ದಗದಗನೆ ಉರಿಯುತ್ತಿದೆ ಬೆಂಕಿಯ ಕಿಡಿಗಳು. ನನ್ನ ಸರ್ವಾಂಗವನ್ನೇ ಸುಡುತ್ತಿರುವುದು. ಪದವಿಗಳ ನಾನು ನನಗೆ ಬಡತನ ಆವರಿಸಿದ್ದೆ. ಇದ್ದೊಬ್ಬಳ ತಂಗಿಯ ಮದುವೆ ಮಾಡಲಾರದಷ್ಟು ನಿರ್ಗತಿಕವಾಯಿತೆ ನನ್ನ ಬಾಳು. ಈಗ ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಎಲ್ಲಿ ಕೇಳಿದರೂ ಬರೇ ವರದಕ್ಷಿಣೆ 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 ಎಂಬುದು ತವರು ಮನೆಯಾಯಿತೆ ನಮ್ಮ ಭಾರತದ ಭೂಮಿ. ಹೇ ದೇವಾ ಕಲ್ಮೇಶ್ವರ, ಈ ಬಡವರಿಗೆ ಎಷ್ಟು ಪರೀಕ್ಷೆ ಮಾಡುತ್ತಿರುವೆ ತಂದೆ. ಈಗ ನಾನು ಏನು ಮಾಡಲಿ? ನನ್ನ ತಂಗಿಗೆ ವರ ನಿಶ್ಚಯ ಆಗುವವರೆಗೂ ಒಂದು ಹನಿ ಸಹಿತ ನೀರು ಮುಟ್ಟುವುದಿಲ್ಲ ಎಂದು ನನ್ನ ತಂದೆಯವರಿಗೆ ಪ್ರತಿಜ್ಞೆ ಮಾಡಿ ಬಂದಿರುವೆನು. ಈಗ ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಹೇ ದೇವಾ ಕಲ್ಮೇಶ್ವರ,
ಯಾರಿಗೆ ಯಾರು?
ಇದೇನು ರವಿ, ಬೀದಿಯಲ್ಲಿ ನಿಂತು ಅಳುತ್ತಿರುವೆಯಲ್ಲ? ನಿನಗೇನು ಕಷ್ಟಗಳು ಬಂದಿದೆ ಹೇಳು ರವಿ. ಹೇಳ ಹೇಳದಿದ್ದರೆ ನನ್ನ ಮೇಲೆ ಆಣೆಯಾಗಿದೆ.
ಏನು ಹೇಳಲಿ ಮಾದೇಶ, ನನ್ನ ಕಷ್ಟಗಳನ್ನು ಹೇಗೆ ಹೇಳಲಿ ಅಪ್ಪ? ನಾನೊಬ್ಬ ಬಡತನದಲ್ಲಿ ಹುಟ್ಟಿದ ದರಿದ್ರನಪ್ಪ, ದರಿದ್ರ.
ರವಿ, ಬಡತನ ಸಿರಿತನ ಎಂಬುದು ಯಾವುದು ಶಾಶ್ವತವಲ್ಲ. ಬಡತನ ಹೋಗಿ ಸಿರಿತನ ಬರಬಹುದು, ಸಿರಿತನ ಹೋಗಿ ಬಡತನ ಬರಬಹುದು. ನಿನಗೇನು ಕಷ್ಟಗಳು ಬಂದಿದೆ ಹೇಳು ರವಿ, ಅದರಲ್ಲಿ ನಾನು ಭಾಗಿಯಾಗುತ್ತೇನೆ.
ಏನು ಹೇಳಲಿ ಮಾಂತೇಶ, ನನ್ನ ಕಷ್ಟಗಳನ್ನು ಹೇಗೆ ಹೇಳಲಿ ಅಪ್ಪ? ನಾವು ಕಡು ಬಡವರು. ನನಗೆ ತಂಗಿಯೊಬ್ಬರಿದ್ದಾಳೆ. ಅವರಿಗೆ ಮದುವೆ ಮಾಡಿಕೊಡಬೇಕೆಂದರೆ ನಮ್ಮ ಹತ್ತಿರ ಹಣವಿಲ್ಲ. ಬಂದವರೆಲ್ಲರೂ ವರದಕ್ಷಿಣೆ ವರದಕ್ಷಿಣೆ ಎಂದು ಕೇಳುತ್ತಿದ್ದಾರೆ.
ಇದ್ದೊಬ್ಬಳ ತಂಗಿಯ ಮದುವೆ ಮಾಡಲಾರ ನಾನೊಬ್ಬ ಪಾಪಿ ಮಾಂತೇಶ, ಪಾಪಿ.
ರವಿ, ದುಃಖಿಸಬೇಡಪ್ಪ. ನಿನ್ನ ಕಷ್ಟಗಳನ್ನು ನಾನು ಪರಿಹಾರ ಮಾಡುತ್ತೇನೆ. ನಾನು ಒಂದು ವಿಷಯ ಹೇಳುತ್ತೇನೆ, ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಮಾತ್ರ.
ಹೇಳು ಮಾಂತೇಶ, ಎಂದಾದರೂ ನಾನು ನಿನ್ನ ಮಾತು ಮೀರಿದರೇನೆ? ನಿನ್ನ ಸಹಾಯದಿಂದಲೇ ನಾನು ಬಾಳಿ ಬೆಳಗಿದವನು. ನಾವಿಬ್ಬರು ಗೆಳೆಯರಾದರೂ ಕೂಡ ಅಣ್ಣ ತಮ್ಮರಂತೆ ಬಾಳಿ ಬೆಳಗಿದವರು. ಹೇಳು ಮಾಂತೇಶ, ಅದು ಯಾವ ಮಾತು ನಿಂದು ಹೇಳು.
ನೋಡು ರವಿ, ನಿನ್ನ ತಂಗಿಯನ್ನು ನಾನು ಮದುವೆ ಆಗುತ್ತೇನೆ. ಒಂದು ದುಡ್ಡು ವರದಕ್ಷಿಣೆ ಇಲ್ಲದೆ ನಿನ್ನ ತಂಗಿಯನ್ನು ಮದುವೆ ಆಗುತ್ತೇನೆ ರವಿ. ಇದಕ್ಕೆ ಏನಂತೀಯ ರವಿ?
ಏನು ಮಾಂತೇಶ, ನೀನು ನನ್ನ ತಂಗಿಯ ಮದುವೆ ಆಗ್ತೀಯಾ? ಇದು ನಿಜವೇನಪ್ಪ ಮಾಂತೇಶ?
ಹೌದು ರವಿ.
ಮಾಂತೇಶ, ನೀನು ನನ್ನ ಗೆಳೆಯನಷ್ಟೇ ಅಲ್ಲ, ನೀನು ನನ್ನ ಪಾಲಿನ ದೇವರಪ್ಪ, ದೇವರು. ಈ ನಿನ್ನ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಮಾಂತೇಶ, ಮರೆಯುವುದಿಲ್ಲ.
ಇರಲಿ ರವಿ, ನೀನು ಮನೆಗೆ ಹೋಗು. ಎಲ್ಲ ವಿಷಯವನ್ನು ನಿಮ್ಮ ಮನೆಗೆ ಬಂದು ನಾನು ಸವಿಸ್ತರವಾಗಿ ತಿಳಿಸಿ ಹೇಳುತ್ತೇನೆ.
ಆಯ್ತು ಮಾಂತೇಶ, ನೀನು ಹೇಳಿದಂತೆ ಆಗಲಿ.
ಒಳ್ಳೆ ಜನಕ್ಕೆ ಈ ಭೂಮಿಯಲ್ಲಿ ಕಷ್ಟಕ ಬಿಟ್ಟ ಬುದ್ಧಿ ಕಣೋ.